ಸರ್, ನಿನ್ನೆ ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದವರು. ಯಾಕಂತಂದ್ರೆ ನಮ್ಮ ಪವಿತ್ರ ಗ್ರಂಥವನ್ನು ಸುಟ್ಟಾಕಿದ್ದಾರೆ, ಹಾಗಾಗಿ ಅದು ನಮ್ಮ ಭಾವನೆಗೆ ಧಕ್ಕೆಯಾಗಿದೆ.
ಹೌದೌದಾಗಿದೆ,
ಪೊಲೀಸರು ಎಲ್ಲೋ ಒಂದ್ ಕಡೆ ವಿಫಲರಾಗಿದ್ದಾರೆ ಆ ಆರೋಪಿಗಳನ್ನು ಹಿಡಿಯುವಲ್ಲಿ, ಜೊತೆಗೆ ಆ ಇದನ್ನ ನಿಭಾಯಿಸುವಲ್ಲಿ ಅಂತೇಳಿ ಅವರ ಆರೋಪ ಇರುವಂತದ್ದು.
ಅದು ಖಂಡಿತ ನಿಜ. ಅದಕ್ಕೆ ಸಸ್ಪೆಂಡ್ ಮಾಡ್ಲಿಕ್ಕೆ ಹೇಳಿದೀವಿ. CPR suspend ಮಾಡಿದ್ದಾರೆ. ಮುಂದೆ ಕೂಡ ಅದೊಂದು ವಾರ್ನಿಂಗ್, ಎಚ್ಚರಿಕೆ. ಸೊ ಇತಿ ಮಿತಿಯೊಳಗೆ ಬೇಗ ಕೆಲಸ ಮುಗಿಸ್ಬೇಕು ಪೊಲೀಸರು.
ಸರ್, ಈಚೆಗೆ ಈ ಬೆಳಗಾವಿ ಸಿಟಿಯಲ್ಲಿ ಕ್ರೈಮ್ ರೇಟ್ ಕೂಡ ಹೆಚ್ಚಾಗ್ತಿದೆ.
ಹೆಚ್ಚಾಗಿದೆ, ಮೊನ್ನೆ ಕೂಡ ಒಪ್ಪಿದ್ವಿ ನಾವು, ಹೆಚ್ಚಾಗಿದೆ. ಅದಕ್ಕೆ ಕೆಳಗಿನವ್ರು ಮಾಡಬೇಕಾಗಿದೆ.
ಏನು ಸಭೆ ಏನಾದರೂ ಮಾಡ್ತೀರಾ ಸರ್ ಪೊಲೀಸ್ ಅಧಿಕಾರಿ?
ಎಲ್ಲ ಹೇಳಿದ್ವಿ ಈಗಾಗಲೇ, ಮೊನ್ನೆ ಕಮಿಷನರ್ಗೆ ಹೇಳಿದ್ವಿ, ಸಸ್ಪೆಂಡ್ ಮಾಡ್ಲಿಕ್ಕೆ ಮಾಡಿದ್ದಾರೆ.
ಇಲ್ಲ, ಹಿಡಿತಾನೆ ಇಲ್ವಾ ಅಂತ ಹೇಳಿ ಸರ್ ಬೆಳಗಾವಿ ಸಿಟಿ ಪೊಲೀಸ್.
ಮುಂದೆ ಯಾರೇ ಆ ರೀತಿ ಮಾಡಿ ಎಲ್ಲರಿಗೂ ಮ್ಯಾಗ ಪನಿಷ್ಮೆಂಟ್ ಮಾಡ್ಲಿಕ್ಕೆ ಕೂಡ ಹೇಳಿದ್ವಿ.
ಒಂದು ಬೆಳಗಾವಿ ಜಿಲ್ಲೆ, ಉತ್ತರ ಕನ್ನಡ ಒಂದು ಪ್ರಸಿದ್ಧವಾದ ಮಠ ಇದೆ, ನಿಡಸೋಸಿ ಮಠ. ಅಲ್ಲಿ ಹಿರಿಯ ಮತ್ತು ಕಿರಿಯ ಶ್ರೀಗಳ ಮಧ್ಯೆ ಒಂದು ಮುಸುಕಿನ ಗುದ್ದಾಟ ಆರಂಭ ಆಗಿದೆ.
ಅದು ಅವರ ಸಮಾಜ ಇರ್ತೈತಿ, ಅವರಾಗಿ ಬಗೆಹರಿಸುವ. ಅಲ್ಲಿ ಸರ್ಕಾರ ನಾವೇನ್ ಮಾಡ್ಲಿಕ್ಕೆ ಆಗಲ್ಲ.
ದಾಸೋಹ ಮಠ ಅನ್ನೋ ಕಾರಣಕ್ಕಾಗಿ.
ಅಲ್ಲಿ ಈಗಾಗಲೇ ಅದು ಮಾತುಕತೆ ಪ್ರಾರಂಭ ಆಗಿದೆ ಸ್ಥಳೀಯ ಮಟ್ಟದಲ್ಲಿ, ಅವರೇ ಬಗೆಹರಿಸಿದ್ರೆ ಒಳ್ಳೇದು.